ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Anumounika vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗಲ್ಲಿ ಹೋಗೋಣ. ಈ ವ್ಲಾಗ್ ಬಂದು ಗುರುವಾರದ್ದು, ಅಂದರೆ ಲಾಸ್ಟ್ ಗುರುವಾರದ್ದು. ಬೆಳಿಗ್ಗೆನೇ ಟೈಮ್ ಏನಕ್ಕೆ ತೋರಿಸ್ತಿದ್ದೆ ಅಂತಂದರೆ 4 ಗಂಟೆ ಆಗಿದೆ. ಇವತ್ತು ನನ್ನ ಮಗಗೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ತಾ ಇದ್ದೀರಲ್ವ, ಫಸ್ಟ್ ಡೇ. ಬೇಗ ಎದ್ದು 5 ಗಂಟೆ ಒಳಗೆ ಅಲ್ಲಿಗೆ ಬರೋಕ್ಕೆ ಕೇಳಿಬಿಟ್ಟು ಹೇಳಿದರು ಸ್ವಾಮಿಗಳು. ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ರೆ, ಅದಕ್ಕಾಗಿ 4 ಗಂಟೆ ಟೈಮಿಂಗ್ಸ್ ತೋರಿಸ್ತಿದ್ದೆ. 4 ಗಂಟೆಗೆ ಎದ್ದೆ. ನಿನ್ನೆನೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿರೋದ್ರಿಂದ ಇವತ್ತು ದೇವ್ರ ಮನೆ ಕೆಲಸ ಅಷ್ಟೊಂದಿಲ್ಲ. ಹೂವು ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಪೂಜೆ ಮಾಡಿ ದೀಪಾರಾಧನೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು. ಅದಕ್ಕೂ ಮುಂಚೆ ಹೊರಗಡೆ ಸಗಣಿ ಪೌಡ್ರ್ ಬರುತ್ತಲ್ವ, ಅದನ್ನೆಲ್ಲ ನೀಟಾಗಿ ನೀರಲ್ಲಿ ಕಲಕಿಸ್ಬಿಟ್ಟು ಚೆಲ್ಬಿಟ್ಟು ರಂಗೋಲಿ ಹಾಕಿಬಿಟ್ಟು ಆಮೇಲೆ ದೇವ್ರ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಸಗಣಿ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರೋದು, ಸಿಗುತ್ತೆ ತುಂಬ ಲಾಸ್ಟಲ್ಲಿ. ಅವ್ರಿಗೆ ಹೇಳ್ಬಿಟ್ಟು ತೊಗೊಂಬಂದರೆ ಬೈತಾರೆ, ಹೇಳ್ದಿರ ತೊಗೊಂಬಂದರೂ ಬೈತಾರೆ. ಅದಕ್ಕೆ ಸಗಣಿ ತಂಟೆಗೆ ಹೋಗೋದಿಲ್ಲ. ಈ ರೀತಿ ಹೇಗೋ ಈಗ ಪೌಡ್ರ್ ಸಿಗೋದ್ರಿಂದ ನಮಗೆ ಆರಾಮಂತ ಅನಿಸುತ್ತೆ. ಸಗಣಿ ಹಾಕಿ ಸಾರಿಸ್ದಂಗೆ ಇರುತ್ತೆ, ಬಟ್ ಒಂದು ಸ್ವಲ್ಪ ಇದು ನೀರು ನೀರಾಗಿರುತ್ತೆ. ಸಗಣಿ ಹಾಕಿ ಸಾರಿಸಿದ್ದೀರಿ ಅಂತಂದರೆ 2-3 ದಿನದವರೆಗೂ ನೋಡೋದಕ್ಕೆ ಹಟ್ಟಿ ತುಂಬ ಚೆನ್ನಾಗಿರುತ್ತೆ. ಇದಾದರೆ ಸ್ವಲ್ಪ ನೀರು ನೀರಾಗಿರುತ್ತಲ್ವ, ಅದಕ್ಕಾಗಿ ಅಷ್ಟೇ ಅಷ್ಟೊಂದು ಸ್ಯಾಟಿಸ್ಫೈ ಆಗೋದಿಲ್ಲ. ಆದರೂ ಸಗಣಿ ಹಾಕಿ ಸಾರಿಸ್ದಂಗೆ ಇರುತ್ತಲ್ವ, ಮನೆ ಮುಂದೆ ತುಂಬ ಲಕ್ಷಣ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಪೌಡ್ರನ್ನ ತಗೊಂಬಂದ್ಬಿಟ್ಟು ಈ ರೀತಿ ನೀರಲ್ಲಿ ಹಾಕಿ ನೀಟಾಗಿ ಚೆಲ್ಬಿಟ್ಟು ಆಮೇಲೆ ರಂಗೋಲಿ ಹಾಕಿ ಕಲರ್ಸ್ ಇದ್ದರೆ ಕಲರ್ಸು, ಇಲ್ಲಾಂದರೆ ಕೆಮ್ಮಣ್ಣು ಇದನ್ನು ಹಾಕಿಬಿಟ್ಟು ಚಿಕ್ಕದಾಗಿ ರಂಗೋಲಿ ಹಾಕ್ಕೊಂಡ್ಬಿಡ್ತೀನಿ. ಬಟ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಒಣಗಬೇಕು ಅಂತಂದರೆ ಹಟ್ಟಿ ನೀಟಾಗಿ ಹಾರೋಗಿದೆ ಅಂತಂದರೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ಈಗ ನೋಡಿದ್ರೆ ಬರೀ ನೀರು ಹಾಕಿ ಹಾಕ್ದಂಗೆ ಇರುತ್ತೆ. ಇನ್ನು ರಂಗೋಲಿನೂ ಅಷ್ಟೇ ಸಿಂಪಲ್ಗೆ ಹಾಕ್ಬಿಡ್ತಿದ್ದೆ. ದೊಡ್ಡದಾಗಿ ರಂಗೋಲಿ ಹಾಕ್ಕೊಳ್ಳೋಣ ಅಂತ ಹೇಳಿ ನಿನ್ನೆನೇ ಒಂದು ಪೇಪರಲ್ಲಿ ಹಾಕು ಇಟ್ಟಿದ್ದೆ. ಬಟ್ ಇವಾಗ ಟೈಮ್ ಅಷ್ಟೊಂದಿಲ್ಲ, ಇಲ್ಲೇ ಒಂದು ಹಾಫ್ ಆನ್ ಅವರ್ ಆಗೋಗುತ್ತೆ, ಬೇಗ ದೇವಸ್ಥಾನಕ್ಕೆ ಹೋಗಬೇಕಲ್ವ. ಅದಕ್ಕಾಗಿ ಚುಕ್ಕೆ ಇಟ್ಟಿದ್ದೆ ಒಂದು ರಂಗೋಲಿಗೆ. ಬಟ್ ರಂಗೋಲಿ ಬಿಡಿಸ್ಬೇಕಾದ್ರೆ ಬೇರೆ ಡಿಸೈನ್ ಬಂತು ಅಂತ ಹೇಳಿ ಹಾಕ್ಬಿಟ್ಟೆ. ಇದು ಚೆನ್ನಾಗೇ ಇದೆ. ಇದೇ ಫಸ್ಟ್ ಟೈಮು ಈ ರೀತಿ ಡಿಸೈನ್ ಹಾಕಿರೋದು. ಇನ್ನು ಆ ರಂಗೋಲಿಗೆ ಹಾಗೆ ಕಲರ್ಸ್ ಸಮೇತ ಹಾಕ್ಬಿಡ್ತಾ ಇದ್ದೀನಿ. ಈ ಬಾಕ್ಸ್ ತುಂಬಾ ಇಷ್ಟ ಆಯಿತು. ಕಲರ್ಸ್ ಪ್ಯಾಕೆಟಲ್ಲಿ 6 ಕಲರ್ಸ್ ಬರುತ್ತೆ. ಈ ಬಾಕ್ಸಲ್ಲೂ ಅಷ್ಟೇ ನೋಡಿ, 6 ಕಲರ್ನ ಹಾಕ್ಕೊಬೋದು. ಇಯರ್ ರಿಂಗ್ಸ್ಗೆ ಅಂತ ಹೇಳ್ಬಿಟ್ಟು ಸ್ಟೋರಲ್ಲಿ ಕೇಳಿದ್ರೆ ನಮಗೆ ಈ ಥರ ಬಾಕ್ಸ್ ಕೊಡ್ತಾರೆ. ಇದರಲ್ಲಿ ನಾವು ಕಲರ್ಸ್ ಯಾವ ಕಲರ್ ಬೇಕೋ ಅದನ್ನು ಹಾಕ್ಕೊಂಡ್ಬಿಟ್ಟಿದ್ದೀರ ಅಂತಂದರೆ ರಂಗೋಲಿ ಹಾಕೋವಾಗ ಯಾವ ಕಲರ್ ಬೇಕೋ ಆ ಕಲರ್ನ ಹಾಕ್ಕೊಬೋದು. ಕೆಳಗಡೆ ಚೆಲ್ದಿರನೂ ಇರುತ್ತೆ. ಅದಕ್ಕಾಗಿಯೇ ಈ ಥರ ಬಾಕ್ಸ್ ತೊಗೊಂಡ್ಬಿಟ್ಟೆ. ಇನ್ನು ಎಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ಪೂಜೆನೂ ಕಂಪ್ಲೀಟ್ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದುಬಿಟ್ರಿ. 5:15 ಆಗೋಗ್ಬಿಟ್ಟಿತ್ತು. ಇನ್ನು ದೇವಸ್ಥಾನದೊಳಗಡೆ ತುಂಬಾ ಅಯ್ಯಪ್ಪ ಸ್ವಾಮಿಗಳಿದ್ದರು, ಅದಕ್ಕಾಗಿಯೇ ವಿಡಿಯೋ ಏನು ಮಾಡೋದಕ್ಕೆ ಹೋಗಿಲ್ಲ. ಹೊರಗಡೆ ಮಾಲೆ ಎಲ್ಲ ಹಾಕ್ಕೊಂಡ್ಬಂದ್ಮೇಲೆ ಪ್ರದಕ್ಷಿಣೆ ಮಾಡ್ತಿದ್ರಿ, ಅದನ್ನೇ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಬೆಳಗ್ಗೆನೇ ಅಯ್ಯಪ್ಪ ಸ್ವಾಮಿಗಳೇ ತುಂಬೋಗ್ಬಿಟ್ಟಿದ್ರು ಶಂಕರನಾರಾಯಣ ದೇವಸ್ಥಾನದಲ್ಲಿ. ಇನ್ನು ಇದೆಲ್ಲನೂ ಒಂದು ಸ್ವಲ್ಪ 3 ಪ್ರದಕ್ಷಿಣೆ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಅಶ್ವತ್ಥ ಕಟ್ಟೆ ಇದೆ, ಅದನ್ನು ಪ್ರದಕ್ಷಿಣೆ ಹಾಕೋಣ ಅಂತ ಹೇಳಿ ನನ್ನ ಮಗ ಸ್ವಾಮಿಗಳನ್ನ ಕರ್ಕೊಂಡು ಬರ್ತಿದ್ರಿ. ಈ ಸಲ 5 ದಿನ ಮಾತ್ರ ಮಾಲೆ ಹಾಕ್ತಿರೋದು, ಅಂದರೆ ಸಡನ್ನಕ್ಕೆ ಹಾಕಿರೋದು. ಇಲ್ಲಂದಿದ್ರೆ 11 ದಿವಸ ಕಂಪಲ್ಸರಿ ಹಾಕಿಸ್ತಾ ಇದ್ದೆ. ಇನ್ನು ಸಡನ್ನಕ್ಕೆ ಹಾಕಲೇಬೇಕು ಅಂತ ಹೇಳಿಬಿಟ್ಟು ಅಂದ್ಕೊಂಡು ಹಾಕಿದ್ದಲ್ವ, ಅದಕ್ಕಾಗಿ 5 ದಿನ ಹಾಕ್ತಾ ಇದ್ದೀರಿ. ಇದಕ್ಕಿದ್ದಂಗೆ ಒಂದಿನದಲ್ಲೇ ಮನೆಯೆಲ್ಲ ಕ್ಲೀನಿಂಗ್ ಮಾಡಿಬಿಟ್ಟು ಹಾಕಿದ್ದು. ಫಸ್ಟ್ ಟೈಮ್ ಹಾಕಿರೋದು ಕನ್ಯಾಸ್ವಾಮಿಗಳು. ಕಂಟಿನ್ಯೂಸ್ ಆಗಿ 3 ವರ್ಷ ಹಾಕಬೇಕು ಅಂತಂದರು, ಅದಕ್ಕಾಗಿ ಹಾಗೆ ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಇನ್ನು ಮಾರಮ್ಮನ್ನು ದರ್ಶನ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಇದೆ. ಮಾಲೆ ಹಾಕ್ಕೊಳ್ಳೋರು ಇಲ್ಲೂ ಸ್ವಲ್ಪ ಜನ ಹಾಕ್ಕೊತಾರೆ, ಶಂಕರನಾರಾಯಣ ದೇವಸ್ಥಾನದಲ್ಲೂ ಸ್ವಲ್ಪ ಜನ ಹಾಕ್ಕೊತಾರೆ. ಆದರೆ ಇದು ಅಯ್ಯಪ್ಪ ಸ್ವಾಮಿ ಟೆಂಪಲ್ ಆದರೆ ಹೊಸ್ದಾಗಿ ಕಟ್ಟಿರೋದು. ಹೊಸ್ದಾಗಿ ಅಂತಂದರೆ ಒಂದು 10 ವರ್ಷದಿಂದ ಕಟ್ಟಿರೋದು. ಶಂಕರನಾರಾಯಣ ಸ್ವಾಮಿ ದೇವಸ್ಥಾನ ಅಂತಂದರೆ ತುಂಬ ವರ್ಷಗಳಿಂದ ಇದೆಯಂತೆ. ಅಂದರೆ ಸುಮಾರು ಅಯ್ಯಪ್ಪ ಸ್ವಾಮಿಗಳು ಮಾಲೆ ಹಾಕಬೇಕು ಅಂತಂದರೆ ಅಲ್ಲೇ ಹಾಕೋದು. ಅದಕ್ಕೆ ನನ್ನ ಮಗ ಸ್ವಾಮಿಗಳಿಗೂ ಅಲ್ಲೇ ಹಾಕ್ಸ್ಬಿಟ್ರಿ. ಇನ್ನು ಹಾಕಿದ್ದು ಆದಮೇಲೆ ಬಂದು ಮನೆಯಲ್ಲಿ ಪೂಜೆ ಮಾಡಿದ್ದೆ. ಬೆಳಿಗ್ಗೆ ವೀಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ, ಅದಕ್ಕೆ ಅದನ್ನೆಲ್ಲ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೆ. ಇನ್ನು ತುಳಸಿ ಕಟ್ಟೆ ಹತ್ರ ಈ ರೀತಿ ಹಾಕಿದ್ದೆ. ಹೂವು ನಮಗೆ ಸಿಕ್ಕಿರಲಿಲ್ಲ, ಕಟ್ಟಿರೋ ಹೂವು ಕಾಕಡ ಆಗಲಿ ಕನಕಾಂಬ್ರ ಆಗಲಿ ಸಿಕ್ಕಿರಲಿಲ್ಲ. ಅಂತಂದರೆ ಹೂವು ಮಾರ್ಕೆಟಲ್ಲಿ ಕಟ್ಟಿರೋ ಹೂವು ಇರಲಿಲ್ಲ, ಮಾಮೂಲಿ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಇತ್ತು. ತುಂಬ ರೇಟ್ಗಳು ಹೇಳ್ತಿದ್ರು ಅಲ್ಲಿ. ಅದಕ್ಕಾಗಿ ಈ ಚಾಮಂಚಿ ಹೂವು ಕಟ್ಟಿರೋದನ್ನೇ ತಗೊಂಬಂದ್ಬಿಟ್ಟು ಪೂಜೆ ಮಾಡಿಬಿಟ್ಟೆ. ಇನ್ನು ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋದ್ರ ಒಳಗಡೆ 6 ಗಂಟೆ ಆಗೋಯ್ತು. ಈಗ ನನ್ನ ಮಗಳಿಗೆ ಬಾಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೆ. ಇನ್ನು ಅವಳು ಕಾಲೇಜ್ಗೆ ಹೋಗ್ಬೇಕಲ್ವ, 6:30 ಬಸ್ಗೆ ಹೋಗ್ತಾಳೆ. ಫಾಸ್ಟ್ ಫಾಸ್ಟಾಗಿ ಮಾಡ್ತಿದ್ದೆ. ಅಮ್ಮನೂ ಒಂದು ಸ್ವಲ್ಪ ರೆಡಿ ಮಾಡಿ ಇಟ್ಟಿದ್ರು. ಇನ್ನು ಸ್ವಲ್ಪ ನಾನು ಕಟ್ ಮಾಡಿಬಿಟ್ಟು ಟೊಮೆಟೊ ಚಿತ್ರಾನ್ನ ಮಾಡಿ ಅನ್ನಕ್ಕೊಂದು ಕಡೆ ಇಟ್ಬಿಟ್ಟೆ. ಅನ್ನನೂ ರೆಡಿ ಆಗಿದೆ. ಇನ್ನು ಗೊಜ್ಜು ಮಾಡಿ ಮಿಕ್ಸ್ ಮಾಡಿಬಿಟ್ಟು ಅಂದರೆ ಕಲಿಸ್ಬಿಟ್ಟು ಅವಳಿಗೆ ಹಾಕ್ಕೊಟ್ಬಿಟ್ಟಿದ್ದೀನಿ ಅಂತಂದರೆ ಅವಳಿನ ಕಾಲೇಜ್ಗೆ ಹೋಗ್ತಾಳೆ. ಆಮೇಲೆ ಮನೆಯಲ್ಲಿ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಕೆಲಸಗಳಿದ್ದಾವೆ, ಅದೆಲ್ಲ ಮುಗಿಸ್ಕೊಬೇಕು. ಅಂತಂದರೆ ಈ ಅಡುಗೆ ಮನೆಯೆಲ್ಲ ಒಂದು ಸ್ವಲ್ಪ ಅಲ್ಲಲ್ಲಿ ಗಲೀಜಾಗಿದೆ ಅಲ್ವಾ, ಅದನ್ನೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು. ಇರೋ ಪಾತ್ರೆಗಳನ್ನೆಲ್ಲ ತೊಳೆದ್ಬಿಟ್ಟಿದ್ದೀನಿ ಅಂತಂದರೆ ಇನ್ನು ಅದು ಮುಗ್ದೋಗುತ್ತೆ. ನೋಡಿ, ಟೊಮೆಟೊ ಚಿತ್ರಾನ್ನ ತುಂಬ ಸಿಂಪಲಾಗಿ ಆಗುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಮ್ಮಮ್ಮ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಏನೂ ತಿನ್ನೋದಿಲ್ಲ ಅಂತ ಹೇಳಿ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಅಮ್ಮ ತಿನ್ನಲ್ಲ ಅಂತ ಹಾಕಿಲ್ಲ. ಮಾಮೂಲಿ ಇದಕ್ಕೆ ಲೆಮನ್ ರೈಸ್ ಮಾಡ್ತೀರಲ್ವ, ಅದೇ ರೀತಿಯೇ ಇದರಲ್ಲಿ ಟೊಮೆಟೊ ಹಾಕ್ತೀರಿ, ಅದಕ್ಕೆ ಲೆಮನ್ ಹಾಕ್ತೀರಿ. ಬೇಕು ಅಂತಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀರಿ ಅಂತಂದರೆ ಮಸಾಲೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇನ್ನು ಗೊಜ್ಜು ರೆಡಿ ಆಯಿತು. ನೋಡಿ, ಹಾಲು ತೊಗೊಂಬಂದಿದ್ದು ನಮ್ಮ ಮನಿಕನೇ ಹೋಗಿದ್ಲು ಇವತ್ತು ಅಂಗಡಿಗೆ. ನಾನು ಅಡುಗೆ ಮನೆಯಲ್ಲಿ ಬ್ಯುಸಿ ಇದ್ದೆ ಅಂತ ಹೇಳಿ ಹಾಲು ಹಾಗೆ ಬಿಸ್ಕೆಟ್ ಸಮೇತ ತರಿಸ್ದೆ. ಬೆಳಿಗ್ಗೆ 4 ಗಂಟೆಗೆ ಎದ್ದಿರೋದ್ರಿಂದನೋ ಏನೋ ತುಂಬ ಸುಸ್ತಾಗ್ತಾ ಇತ್ತು. ಒಂದು ಬಿಸ್ಕೆಟ್ ತಿನ್ಕೊಂಬಿಡೋಣ ಟೀ ಜೊತೆಗೆ ಅಂತ ಹೇಳಿಬಿಟ್ಟು ಇನ್ನು ಟೀನೂ ಮಾಡಬೇಕು. ಅದಕ್ಕೂ ಮುಂಚೆ ನನ್ನ ಮಗಳಿಗೆ ಬಾಕ್ಸ್ ರೆಡಿ ಮಾಡಿಬಿಡೋಣ ಅಂತ ಹೇಳಿ ಗೊಜ್ಜೊಂದು ಸ್ವಲ್ಪ ಸೈಡ್ಗೆ ತೆಗೆದಿಟ್ಬಿಟ್ಟು ಮಿಕ್ಕಿದ ಗೊಜ್ಜಿಗೆ ಅನ್ನ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇನ್ನು ಅವಳು ಬಾಕ್ಸಿಗೆ ಹಾಕ್ಬಿಡ್ಬೇಕು. ಗೊಜ್ಜೇನಿಗೆ ಸೈಡಿಗೆ ತೆಗೆದಿಟ್ಟಿದ್ದು ಅಂತಂದರೆ ಒಬ್ಬೊಬ್ಬರು ಒಂದೊಂದು ಟೈಮಿಗೆ ತಿಂತಿರ್ತಾರಲ್ವ, ಆ ಟೈಮ್ಗೆ ಕಲಸಿ ಕೊಡೋಣ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ತೆಗೆದು ಇಟ್ಟಿದ್ದೆ. ಈಗ ಬೆಳಗ್ಗೆ ನಮ್ಮ ಮನೆಯವರು ನನ್ನ ಮಗಳು ತಿಂತಾರೆ, ಅದಕ್ಕಾಗಿ ಅವ್ರಿಗೆ ಮಾತ್ರನೇ ಮಿಕ್ಸ್ ಮಾಡ್ತಾ ಇದ್ದೀನಿ, ಅನ್ನನ ಕಲಸಿ ಇಟ್ಬಿಡ್ತಾ ಇದ್ದೀನಿ.
ಇನ್ನು ಅವಳನ್ನ ಕಾಲೇಜ್ಗೆ, ನಮ್ಮ ಮನೆಯವ್ರನ್ನ ಕೆಲಸಕ್ಕೆ ಕಳಿಸ್ಕೊಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಬೆಳಿಗ್ಗೆ ಎದ್ದವಾಗಿಂದನೂ ಕೆಲಸ ಮಾಡ್ತಾನೇ ಇದ್ದೀರಿ, ನಾನೊಬ್ಬಳೇ ಅಲ್ಲ, ನಾನು ನಮ್ಮಮ್ಮ ಮಾಡ್ತಾನೇ ಇದ್ರಿ. ಒಂದು ಸ್ವಲ್ಪ ರಿಲ್ಯಾಕ್ಸ್ ಆದಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಬೇಕು. ಇನ್ನು ಸ್ವಾಮಿಗಳು ಒಂದೊತ್ತಿರೋದ್ರಿಂದ ಇವಾಗ ಬೆಳಿಗ್ಗೆ ಟಿಫನ್ ಏನು ಅವರು ತಿನ್ನೋದಕ್ಕೆ ಹೋಗೋದಿಲ್ಲ. ಕುಡಿದ್ರೆ ಏನಾದರೂ ಹಾಲೋ ಇಲ್ಲ ಕಾಫಿನ ತಗೊತಾರೆ. ಮಧ್ಯಾಹ್ನಕ್ಕೆ ಇನ್ನು ಸ್ವಾಮಿಗಳಿಗೆ ಏನು ಸಾರು ಬೇಕೋ ಕೇಳಿಬಿಟ್ಟು ಆ ಸಾರು ಅದ್ರ ಜೊತೆಗೆ ಏನಾದರೂ ಪಲ್ಯ ಮಾಡೋಣ ಅಂತ ಅಂದ್ಕೊತಿದ್ದೀನಿ. ಯಾಕಂದರೆ ಮಧ್ಯಾಹ್ನದ ಹೊತ್ತು ಮಾತ್ರನೇ ಊಟ ಮಾಡೋದು, ಇನ್ನು ರಾತ್ರಿಗೆ ರೊಟ್ಟಿನೋ ಚಪಾತಿನೋ ಮಾಡ್ತೀನಲ್ವ, ಅದಕ್ಕಾಗಿ ಮಧ್ಯಾಹ್ನ ಆದರೂ ಹೊಟ್ಟೆ ತುಂಬ ತಿನ್ನಲಿ ಅಂತ ಹೇಳಿಬಿಟ್ಟು ಇನ್ನು ಈಗ ಕಾಫಿ ಸಮೇತ ಮಾಡ್ಕೊತಿದ್ದೀನಿ. ಇಷ್ಟೊತ್ತಾಯಿತು. ಇನ್ನು ನನ್ನ ಮಗಳನ್ನ ಕಳಿಸ್ಕೊಟ್ಟು ನಮ್ಮ ಮನೆಯವ್ರ ಸಮೇತ ಇನ್ನು ಡ್ಯೂಟಿಗೆ ಹೋದರು. ಇನ್ನು ಸ್ವಲ್ಪ ಕೆಲಸಗಳಿದ್ದಾವೆ, ಅದನ್ನು ಮಾಡ್ಕೊಬೇಕು ಹೇಳಿದ್ನಲ್ವ. ಅದಕ್ಕೂ ಮುಂಚೆ ಒಂದು ಸ್ವಲ್ಪ ಟೀ ಕುಡಿದ್ಬಿಡೋಣ ಅಂತ ಹೇಳಿ ನನಗೆ ಹನಿಕಾಗೆ ಹಾಕ್ಕೊತಾ ಇದ್ದೆ. ನಮ್ಮಮ್ಮ ಇನ್ನೊಂದು 5 ನಿಮಿಷ ಆದಮೇಲೆ ಕುಡಿತೀನಿ ಅಂತಂದರು. ನಮ್ಮಮ್ಮಗೆ ಹಾಗೆ ಇಟ್ಬಿಟ್ಟು ಇನ್ನು ನಾನು ಹನಿಕಾ ಕುಡಿದ್ಬಿಡೋಣ ಅಂತ ಹೇಳಿ ಮಾಡ್ಕೊತಿದ್ದೆ. ಬೆಳಗ್ಗೆ 5 ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡ್ರು ಸರಿ, ಚಳಿ ಒಂಚೂರು ಅಂತ ಅನ್ನಿಸ್ತಾ ಇಲ್ಲ, ಬೆಚ್ಚಗೆ ಇದೆ. ಇಲ್ಲ ಅಂದಿದ್ರೆ ಮಂಜು ಜಾಸ್ತಿ ಆಗಿದ್ದಿದ್ರೆ ಚಳಿ ಜಾಸ್ತಿ ಅಂತ ಅನ್ನಿಸ್ತಿತ್ತೇನೋ. ಇವಾಗ ಇನ್ನೂ ಮಂಜು ಅಷ್ಟೊಂದು ಜಾಸ್ತಿ ಆಗಿಲ್ಲ ಅಂತ ಅಂದ್ಕೊತಿದ್ದೀನಿ. ಈಗ ಬಂದು ಬೆಳಿಗ್ಗೆ ಫುಲ್ಲು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಪೂಜೆ ಮಾಡಿದ್ದಿದ್ದು ಒಂದು ಸ್ವಲ್ಪ ಮಾತ್ರ ವೀಡಿಯೋ, ಅದು ನಮ್ಮ ಮನಿಕಾ ಶೂಟ್ ಮಾಡಿರೋದು, ಅದನ್ನೇ ತೋರಿಸ್ತಿದ್ದೆ. ಒಂದು ಸ್ವಲ್ಪ ಹೂವಿನ ಅರ್ಚನೆ ಸಮೇತ ಮಾಡಿಕೊಂಡೆ ದೇವ್ರಿಗೆ. ಮಾಡ್ಕೊಂಬಿಟ್ಟು ಹಾಗೆ ದೀಪಾರಾಧನೆ ಮಾಡಿಕೊಂಡು ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿಕೊಂಡೆ. ಇನ್ನು ನಮಸ್ಕಾರ ಹಾಕ್ಕೊಂಬಿಟ್ಟು ಮನೆಗೆಲ್ಲನೂ ಸಾಂಬ್ರಾಣಿ ಧೂಪ ತೋರಿಸ್ಬಿಡ್ತಾ ಇದ್ದೀನಿ. ಅದು ಅಭ್ಯಾಸ ಆಗಿರೋದ್ರಿಂದ ಬೇರೆ ಕೆಲಸಗಳಿದ್ರೂ ಸರಿ ಅದನ್ನು ಅಲ್ಲಿಗೆ ನಿಲ್ಲಿಸ್ಬಿಟ್ಟು ಫಸ್ಟು ಪೂಜೆ ಮಾಡಿದ್ದೀನಿ ಅಂತಂದರೆ ನನಗೆ ಸಾಂಬ್ರಾಣಿ ಧೂಪ ಮನೆಗೆಲ್ಲ ತೋರಿಸ್ಬಿಡ್ತೀನಿ. ಅದೇನೋ ಅದು ಅಭ್ಯಾಸ ಆಗಿರೋದ್ರಿಂದ ನನಗೆ ಆ ಸ್ಮೆಲ್ ಬರ್ತಾ ಇರಬೇಕು ಮಂಗಳವಾರ ಶುಕ್ರವಾರ ಆ ರೀತಿ. ಇನ್ನು ಇವಾಗ ಅಯ್ಯಪ್ಪ ಸ್ವಾಮಿಗಳು ಇರೋದ್ರಿಂದ ಇನ್ನು ದಿನ ನಾನು ಇದು ಅಂದರೆ ಸ್ವಾಮಿಗಳು ಶಬರಿಮಲೆಗೆ ಹೋಗಿ ಬರೋವರೆಗೂ ನಾನು ಇದು ದಿನ ಹಾಕ್ತಾ ಇರ್ತೀನಿ. ಆ ರೀತಿ ಅಭ್ಯಾಸ ಹೋಗ್ಬಿಟ್ಟಿದೆ. ನನಗೆ ಈ ಸ್ಮೆಲ್ ಬಂದ್ರೇ ಮನೆಯಲ್ಲಿ ಪೂಜೆ ಕಂಪ್ಲೀಟ್ ಆಯಿತು ಅಂತ ಅನಿಸುತ್ತೆ. ಇಲ್ಲ ಅಂತಂದರೆ ಏನೋ ಮಿಸ್ ಆಗಿದೆ ಮಿಸ್ ಆಗಿದೆ ಅಂತಲೇ ಅಂದ್ಕೊತಿರ್ತೀನಿ. ಈಗ ಸ್ವಾಮಿಗಳವರು ಫ್ರೆಂಡ್ ಅವ್ರು ಫೋನ್ ಮಾಡಿದರು ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗಿದ್ರು. ಅದಕ್ಕೆ ಬರಬೇಕಾದ್ರೆ ಹೂವನ್ನು ತಗೊಂಬಂದ್ಬಿಡಿ ಅಂತ ಅಂದೆ. ನಾಳೆಗೆ ಹೂವು ಪೋಣಿಸ್ಕೊಬೋದು ಇಲ್ಲ ಕಟ್ಕೊಬೋದಲ್ವ, ಬೆಳಿಗ್ಗೆ ಹೊತ್ತು ಟೈಮ್ ಇರೋದಿಲ್ಲ, ಏನಿದ್ರು ಹಿಂದಿನ ದಿನವೇ ಮಾಡ್ಕೊಬೇಕು ನಾಳೆಗೆ ಪೂಜೆಗೆ ಅಂತ ಹೇಳಿಬಿಟ್ಟು ಹೇಳಿದ್ದೆ. ಇನ್ನು ಅದನ್ನು ತಗೊಂಬಂದರು. ನಮ್ಮಮ್ಮಗೂ ತುಂಬಾ ಇಷ್ಟ, ಅಮ್ಮ ಬೇರೆ ಇದ್ದಾರಲ್ವ. ನೋಡಿ ಈ ರೀತಿ ಸೂರ್ಯ ಹುಟ್ಟೋದಕ್ಕೂ ಮುಂಚೆ ಮನೆ ಎಲ್ಲ ಈ ರೀತಿ ಸ್ಮೆಲ್ಲು ಚೆನ್ನಾಗಿರಬೇಕು. ಅಂದರೆ ಸಾಂಬ್ರಾಣಿ ಧೂಪದಲ್ಲಿ ಆಗಲಿ, ಇಲ್ಲ ಊದ್ಬತ್ತಿದಲ್ಲಿ ಆಗಲಿ, ಇಲ್ಲ ಗಂಧದ ಸ್ಮೆಲ್ ಆಗಲಿ ಈ ರೀತಿ ಬರ್ತಾ ಇರಬೇಕು. ಹೊರಗಡೆ ನೋಡಿದ್ರೆ ನಿಮಗೆ ಕಾಣ್ತಿದೆಯೇನೋ, ಇನ್ನೂ ಬೆಳಕು ಸಮೇತ ಆಗಿರಲಿಲ್ಲ. ಅದಕ್ಕೂ ಮುಂಚೆನೇ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸೋದ್ರಿಂದ ಮನೆಯಲ್ಲಿ ಎಷ್ಟು ಪಾಸಿಟಿವ್ ವೈಬ್ಸ್ ಇರುತ್ತೋ, ಎಷ್ಟು ಮನಸ್ಸಿಗೆ ರಿಲ್ಯಾಕ್ಸ್ ಅಂತ ಅನಿಸುತ್ತೋ, ಅಂದರೆ ನನಗೆ ಆ ರೀತಿ ಅನಿಸುತ್ತೆ. ನೀವು ಅಷ್ಟೇ ಒಂದ್ಸಲಿ ಟ್ರೈ ಮಾಡಿ, ನಿಮಗೂ ಅಷ್ಟೇ ಹಾಗೆ ಅನಿಸುತ್ತೆ. ಸೂರ್ಯ ಹುಟ್ಟೋದಕ್ಕೂ ಮುಂಚೆ ಮನೆಯಲ್ಲಿ ಪೂಜೆ ಕಂಪ್ಲೀಟ್ ಆಯಿತು ಅಂತಂದರೆ ಮನಸ್ಸಿಗೆ ತುಂಬಾ ತೃಪ್ತಿ, ನೆಮ್ಮದಿ ಅಂತ ಅನಿಸುತ್ತೆ.
ಇನ್ನು ಇವತ್ತು ನೋಡಿ ಪೂಜೆ ಎಲ್ಲ ಈ ರೀತಿ ಮುಗಿಸ್ಕೊಂಡೆ ಫಸ್ಟ್ ಡೇ ಆಗಿರೋದ್ರಿಂದ. ಇನ್ನು ಸಂಜೆ ಬಟ್ಟೆ ಎಲ್ಲ ಹಾಕಿತ್ತು ಅಮ್ಮ ಮೇಲೆ, ಅಂದರೆ ಮಧ್ಯಾಹ್ನನೇ ಒಗೆದು ಹಾಕ್ಬಿಟ್ಟಿದ್ರು. ಅದನ್ನೆಲ್ಲ ತೊಗೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೋದೆ. ಮಳೆ ಬೇರೆ ಬರೋಂಗೆ ಇದೆ, ಇಲ್ಲಾಂದಿದ್ರೆ ಬಿಟ್ಬಿಡ್ತಿದ್ದೆ, ಬೆಳಗ್ಗೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ಮಳೆ ಬರೋದ್ರಿಂದ 3 ಕಂಬಿಗಿತ್ತು ಬಟ್ಟೆ, ಅದನ್ನೆಲ್ಲ ತೆಗೆದ್ಬಿಡೋಣ ಅಂತ ಹೇಳಿ ಹೋದೆ. ನಾನು ಹೋಗಿದ ತಕ್ಷಣವೇ ಟೋನಿ ಬ್ರೂನೋ ಸಮೇತ ನನ್ನ ಹಿಂದೆನೇ ಓಡಿ ಬಂದಿದ್ದಾರೆ. ಇನ್ನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್.